ಸೊ ಫ್ರೆಂಡ್ಸ್ ನಮಸ್ಕಾರ. ಸೊ ಈಗ ತಾನೇ ಕ್ಯಾಂಪ್ಗೆ ಹೋಗಿ ಬಂದೆ. ನಮ್ಮ ಒಂದು ದುಬಾರೆಯಿಂದ ಆನೆಗಳು ಬಂದಿದ್ದಾವೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು, ಏನಾಗುತ್ತೆ, ಏನ್ ಕಾರ್ಯಾಚರಣೆ ನಡೆಯುತ್ತೋ ಇಲ್ವೋ ಅಂತ. ಸೊ ಒಂದು ಕ್ವಿಕ್ ಆಗಿ ಅಪ್ಡೇಟ್ ಕೊಡೋಣ ಅಂತ ಒಂದು ಲೈವ್ ಬಂದಿದ್ದೀನಿ. ಬಹಳಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು, ನಡೆಯುತ್ತಾ ಇಲ್ವೋ ಕಾರ್ಯಾಚರಣೆ ಅಂತ. ಅಂದ್ರೆ ಸಕಲೇಶ್ಪುರ ಭಾಗದಲ್ಲಿ ಲಾಸ್ಟ್ ಟೈಮ್ ನಾವು ಮತ್ತಿಗೋಡ್ಗೆ ಹೋದಂತ ಟೈಮ್ನಲ್ಲೂ ಕೂಡ ಹೇಳಿದ್ರು, ನಾವು ಬರ್ತೀವಿ, ಅಂದ್ರೆ ಇದು ಬಿಕ್ಕೋಡ್ ಕ್ಯಾಂಪ್ಗೆ ಬರ್ತೀವಿ ಅಂತ. ಸೊ ಹೀಗಾಗಿ ಸೋಮವಾರಪೇಟೆಯಲ್ಲಿ ನಡೀತಿದ್ದಂತ ಕಾರ್ಯಾಚರಣೆ ಏನಾಯ್ತು ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಆದ್ರೆ ಈಗ ಸದ್ಯಕ್ಕೆ ಇವತ್ತು ಸಂಜೆ ನಮ್ಮ ಒಂದು ಬಿಕ್ಕೋಡ್ ಕ್ಯಾಂಪ್ ಸಕಲೇಶ್ಪುರ ಮತ್ತೆ ಬೇಲೂರು ಮಾರ್ಗ ಏನಿದೆ ಆ ಬಿಕ್ಕೋಡ್ಗೆ ಸೇರುತ್ತೆ. ಅಲ್ಲೊಂದು ಕ್ಯಾಂಪ್ ಅನ್ನ ಮಾಡಿರ್ತಾರೆ, ಪ್ರತಿ ಸಲಿಯೂ ಕೂಡ ಅಲ್ಲೇ ಬರ್ತಾರೆ. ಸೊ ಅಲ್ಲಿಗೆ ಬಂದು ಈಗ ಕ್ಯಾಂಪ್ ಅನ್ನ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಒಂದು ನಾಲ್ಕು ಆನೆಗಳು ಬಂದಿದಾವೆ. ನೋಡ್ಬೇಕಿದೆ ಯಾವಾಗ ಕಾರ್ಯಾಚರಣೆ ಮಾಡ್ತಾರೆ, ಯಾವ ಒಂದು ಕಾಡಾನೆ ಮಾಡ್ತಾರೆ, ಒಂದು ಕ್ವಿಕ್ ಆಗಿ ಅಪ್ಡೇಟ್ ಕೊಡೋಣ ಅಂತ ಒಂದು ವಿಡಿಯೋನ ಸಹ ಮಾಡ್ತಾ ಇರೋದು. ನೋಡೋಣ ಮುಂದಿನ ದಿನ ಅಂದ್ರೆ ನಾಳೆ ಅಥವಾ ನಾಳೆದ್ರಲ್ಲಿ ಯಾವ್ದಾದ್ರು ಅಪ್ಡೇಟ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಮಾಹಿತಿನ ಕೂಡ ಶೇರ್ ಮಾಡ್ತೀನಿ. ದಯವಿಟ್ಟು ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ, ವಿಡಿಯೋ ವಿಡಿಯೋನ ಒಂದು ಲೈಕ್ ಕೊಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಂದು ನಾಳೆ ಕೂಡ ಒಂದು ಕ್ಯಾಂಪ್ಗೆ ಹೋಗಿ ಒಂದು ಕ್ಯಾಂಪ್ ಟೂರ್ ರೀತಿ ಕೂಡ ಒಂದು ವಿಡಿಯೋನ ಕೂಡ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗೆ ನೋಡ್ತಾ ಇರಿ, ಜೊತೆಗೆ ಕಂಪ್ಲೀಟ್ ಆಗಿ ಎಲ್ಲ ಕಡೆ ಫಾಲೋ ಕೂಡ ಮಾಡ್ತಾ ಇರಿ. ಕಾರ್ಯಾಚರಣೆಗೆ ಅಂತ ನಮ್ಮ ಒಂದು ನಾಲ್ಕು ಆನೆ ಬಂದಿದ್ದಾವೆ ಈಗ. ಧನಂಜಯ ಆಗಿರ್ಬೋದು, ಸೊ ಒಂದು ನಮ್ಮ ಅಪ್ಕಮಿಂಗ್ ಕ್ಯಾಪ್ಟನ್ ಅಂತಾರಲ್ಲ ಧನಂಜಯ ಬಂದಿದ್ದಾನೆ, ನಂತರ ಸುಗ್ರೀವ ಬಂದಿದ್ದಾನೆ. ಸುಗ್ರೀವ ಕೂಡ ಒಳ್ಳೆ ಆನೆ, ಸಖತ್ತಾಗಿದ್ದಾನೆ. ಅವರ ಒಂದು ಮಾವುತನನ್ನು ಕೂಡ ಮಾತನಾಡಿಸಿದೆ, ತುಂಬಾನೇ ಚೆನ್ನಾಗಿ ಮಾತನಾಡಿಸ್ತಾರೆ ಅವರು ಕೂಡ. ಇನ್ನ ಧನಂಜಯ ಆನೆ ಇದೆಯಲ್ಲ, ಅವರ ಒಂದು ಮಾವುತನ ಹೆಸರು ಭಾಸ್ಕರಣ್ಣ ಅಂತ, ಅವರು ಕೂಡ ತುಂಬಾನೇ ಒಳ್ಳೆ ವ್ಯಕ್ತಿ. ನಂತರದಲ್ಲಿ ಇವನ್ ಬಂದಿದ್ದಾನೆ, ಹರ್ಷ ಬಂದಿದ್ದಾನೆ, ನಂತರ ಪ್ರಶಾಂತ್ ಆನೆ, ಅವನು ಕೂಡ ಬಹಳಷ್ಟು ರೀತಿಯಲ್ಲಿ ಸಾಥ್ ಕೊಟ್ಟಂತವನು ಅರ್ಜುನನ ಒಂದು ಫೈಟ್ ಟೈಮ್ ನಲ್ಲಿ ಆತ ಕೂಡ ಬಂದಿದ್ದಾನೆ. ತುಂಬಾ ಆನೆಗಳು ಈಗ ಸದ್ಯಕ್ಕೆ ನಾಲ್ಕು ಬಂದಿದೆ, ಇನ್ನ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ನಾಳೆ ಅಥವಾ ಏನಾದ್ರು ನಾಳಿದ್ದು ಏನಾದ್ರು ಬರ್ಬೋದಾ ಅಂತ. ಇದಾಗಿತ್ತು ಒಂದು ಕ್ವಿಕ್ ಅಪ್ಡೇಟ್. ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ.